ಕೊಂಡು
ಹ್ಞೂ
ಹಾಂ
ಒಂದು ಕೋಟಿ ಮೂವತ್ತು ಲಕ್ಷಕ್ಕೆ ಆರೂವರೆ ಎಕರೆ
ಹಾಂ
ಮೂರು ಜನ ತಗೊಂಡಿದ್ದಾರೆ.
ಒಂದು ಕೋಟಿ ಯಾವಾಗ ತೊಗೊಂಡಿದ್ದು?
ಸರಿ ನೋಡಿ, ಮೂವತ್ತೆಂಟು ಕುಂಟೆ, ಹಿಂದ್ಗಡೆ ಇಪ್ಪತ್ತೊಂದು ಕುಂಟೆ, ಒಟ್ಟು ಒಂದು ಎಕರೆ ಹತ್ತೊಂಬತ್ತು ಕುಂಟೆ ಜಾಗ. ನೋಡಿ, ಸಾಯಿಲ್ ಬಂದು ಈ ಥರ ರೆಡ್ಡಿಗೆ ಒಂದು ಸ್ವಲ್ಪ ಕಡಿಮೆ, ಸೂಪರ್ ಆಗಿದೆ ಜಾಗ ಮಾತ್ರ. ಡಾಂಬರ್ ರೋಡ್ ಪಾಯಿಂಟು, ನರಸೀಪುರದಿಂದ ಒಂದು ಹನ್ನೆರಡು ಕಿಲೋಮೀಟ್ರ್ ಆಗ್ಬೋದು, ಮಳವಳ್ಳಿಯಿಂದ ಇಪ್ಪತ್ತಾರು ಕಿಲೋಮೀಟ್ರು. ಡಾಂಬರ್ ರೋಡ್ ಪಾಯಿಂಟು. ಎಲ್ಲ ಸಾವಯವ ಕೃಷಿ ಮಾಡೋಕ್ಕೆ ಒಳ್ಳೆ ಜಮೀನಿದು. ಇದೆಲ್ಲ ಒಳ್ಳೆ ವಾಟರ್ ಸೋರ್ಸ್ ಇದೆ, ನೂರು ಅಡಿಗೆ ನೀರು ಬರುತ್ತೆ. ನೋಡಿ, ಈ ನೀಲಗಿರಿಯಿಂದ ಆ ಪಕ್ಕದ ನೀಲಗಿರಿವರೆಗೂ ಏಕ ಉದ್ದ ಬರುತ್ತೆ. ಅಗಲ ಒಂದು ನಿಮಗೆ ಒಂದು ಎಂಬತ್ತರಿಂದ ನೂರು ಅಡಿ ಬರುತ್ತೆ. ಹ್ಞೂ ಡಾಂಬರ್ ರೋಡ್ ಪಾಯಿಂಟು.
ಸೋರ್ಲಿ ಹೋಗ್ಲಿ.
ಎಲ್ಲ ಜಂಗಲ್ ಗಿರಿಸ್ತಿದ್ದಾರೆ. ಬನ್ನಿ ಸರ್, ಇಲ್ಲಿ ಹೇಳ್ಕೊಡ್ತೀನಿ, ಆರ್ ಟಿ ಸಿ ಕೊಡ್ತೀನಿ, ಇಲ್ಲ ಬನ್ನಿ. ನೋಡಿ, ಇದು ರಸ್ತೆ, ಈ ರಸ್ತೆಗಿರೋಂಥ ಜಾಗ ಇಲ್ಲಿಂದ ಆ ನೀಲಗಿರಿವರೆಗೂ ಬರುತ್ತೆ. ಒಂದು ಎಂಬತ್ತಡಿ, ಒಂದು ಎಕರೆ ಹತ್ತೊಂಬತ್ತು ಕುಂಟೆ. ಒಂದು ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತೆ ರೈಟ್.